ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತು, ಮೂವತ್ತ್ಮೂರು ಸರ್.
ಮೂವತ್ತು ಮರಿ. ಏನೇನು ಮಾಡಿದ್ರಿ ಇದಕ್ಕೆ?
ಸರ್, ನಾವೇನು one ton trenching, bus trenching, rapid and trenching.
ಹಾಂ. ಹಾಂ. ಎಷ್ಟು ಬಾರಿ ಡ್ರೆಂಚಿಂಗ್ ಆಗಿದೆ?
ಸರ್, ಇದು ಮೂರು ಬಾರಿ ಟ್ರಂಚಿಂಗ್ ಆಗೈತೆ.
ಮೂರು ಬಾರಿ ಡ್ರೆಂಚಿಂಗು. ಸ್ಪ್ರೇ?
ಸ್ಪ್ರೇ ಒಂದು ಎರಡು ಸ್ಪ್ರೇ ಆಗೈತೆ ಸರ್.
ಎರಡು ಸ್ಪ್ರೇ, ಮೂರು ಬಾರಿ ಡ್ರೆಂಚಿಂಗು. ಗೊಬ್ಬರ ಎಷ್ಟಾಗಿದೆ?
ಸರ್, ಒಂದು ಒಂದು ಎರಡು ಟ್ರಿಪ್ ಗೊಬ್ಬರ ಆಗಿದೆ ಸರ್.
ಎರಡು ಟ್ರಿಪ್ ಗೊಬ್ಬರ ಆಗಿದೆ. ಗೊಬ್ಬರ ಈಗ ಇನ್ನೊಂದು ಗೊಬ್ಬರ ಇದೆ.
ಇನ್ನೊಂದು ಗೊಬ್ಬರ ಇದೆ.
ಹಾಂ, ಟೋಟಲ್ ಎಷ್ಟು ದಿನ ಆಯಿತು ಈಗ?
ಟೋಟಲ್ ಸರ್ ನಾಲ್ಕು ತಿಂಗಳ ಮೇಲೆ ಮೂರು ದಿನ ಕರೆಕ್ಟಾಗಿ.
ನಾಲ್ಕು ತಿಂಗಳ ಮೇಲೆ ಏನು ಅನ್ನಿಸ್ತಾ ಇದೆ ಶುಂಠಿ ಬಗ್ಗೆ?
ಮೂರು ದಿನ. ಸರ್, ನಮಗೆ ಚೆನ್ನಾಗಿದೆ, ಇಳುವರಿ ಚೆನ್ನಾಗೈತೆ ಸರ್. ಕೆರನ್ ಕೆರನ್ ಕಂಪ್ನಿಯಿಂದ
ಇಳುವರಿ ಚೆನ್ನಾಗಿದೆ. ಅಲ್ಲೇ ನಿಮ್ಗೆ ಆ ಪಕ್ಕದ ನಿಮ್ಮ ಯಾರ್ದು ಇನ್ನೊಂದು ಶುಂಠಿ ಇರೋದು?
ಸರ್, ಅದು ಬೇರೆ, ಅದು ಬೇರೆ. ನಮ್ಗೆ ಅದು ಇಷ್ಟ ಇಲ್ಲ ಸರ್. ನಮ್ಮ ಕೆರನ್ ಕೆರನ್ ಕಂಪ್ನಿ ಮೇಲೆ ಕಂಪ್ನಿ ಅಂತ ನಮ್ ನಂಬಿಕೆ ಐತೆ ಸರ್ ನಮಗೆ.
ನಂಬಿಕೆ ಆಯ್ತಲ್ಲ?
ಹ್ಞೂ ಸರ್.
ಓಕೆ, ಧನ್ಯವಾದ.
ಸರಿ.